ಗದ್ದೆ ಎಲ್ಲ ಬಿಟ್ಟು ಬಂದು ಇಲ್ಲಿ ಕೂತಿದ್ದೀರಾ ಅಂದರೆ ನಿಮ್ಮ ಆಸಕ್ತಿ ಗೊತ್ತಾಗುತ್ತೆ. ಓಕೆ, ಎಲ್ಲ ಶಿರಾ ತಾಲೂಕವರೇ ಅಂತ ಅಂದ್ಕೊಳ್ತೀನಿ. ನಾವು ನೋಡ್ದಂಗೆ ಎಲ್ಲ ಸ್ವಸಹಾಯ ಸಂಘಗಳಿಗಿಂತ ಈ ಧರ್ಮಸ್ಥಳ ಸಂಘದೇನಿದೆ ಅಭಿವೃದ್ಧಿ ಚೆನ್ನಾಗಾಗ್ತಾ ಇದೆ. ನಾವು ಕೇಳಿದ್ದೀವಿ, ಯಾವುದೇ ಹಳ್ಳಿಗೆ ಹೋದಾಗ ಒಂದು ಮನೆ ಹತ್ರ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ತಿರ್ತಾರೆ, ಏನಕ್ಕೆ ಲೇಡೀಸ್ ಇಷ್ಟು ಜನ ಸೇರೋರಲ್ಲ ಅಂತ. ನಾವು ಪೊಲೀಸವ್ರು ಮೊದಲೇ ಅಲ್ವಾ, ಏನಕ್ಕೆ ಇಷ್ಟು ಜನ ಸೇರೋರೆ ಮೇಡಮ್, ಸಂಘದ ಮೀಟಿಂಗ್ ಮಾಡ್ತಾಯಿದ್ದೀವಿ. ಸೊ ಹಂಗೆ ಚೆನ್ನಾಗಿ ಒಗ್ಗೂಡಿಸ್ತಿದ್ದಾರೆ ಎಲ್ಲ ಮಹಿಳೆಯರನ್ನೇ ಆಗಲಿ, ಮತ್ತು ಸ್ವಾವಲಂಬಿಗಳು ಮಾಡಲಿಕ್ಕೆ ಏನು ಸಹಕಾರ ಬೇಕು ಅದನ್ನು ತುಂಬ ಪ್ರಯೋಜನಕರವಾಗಿ ಉಪಯೋಗಿಸ್ಕೊತಿದ್ದೀರಾ, ಖುಷಿ ಆಗುತ್ತೆ. ನಾವಿಲ್ಲಿ ಕಾನೂನು ಬಗ್ಗೆ ಹೇಳಲಿಕ್ಕೆ ನಿಮ್ಮ ಮೇಡಮ್ ಅವ್ರು ಬಂದು ಕರೆದ್ರು ಮೊನ್ನೆ, ಈ ಥರ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೀವಿ ಮೇಡಮ್, ಎಲ್ಲ ಹೆಣ್ಮಕ್ಳು ಶಿರಾ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಬರ್ತಿದ್ದಾರೆ, ಅವರಿಗೆ ಒಂದು ಕಾನೂನು ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಸ್ವಲ್ಪ ತಾವು ಬಂದರೆ ಅನುಕೂಲ ಆಗುತ್ತೆ ಅಂತ. ಸೊ ಹಂಗಾಗಿ ನಾನು ಖುಷಿಯಿಂದ ಒಪ್ಕೊಂಡೆ ಬಂದಿದ್ದೀನಿ. ಈಗ ಏನಾಗ್ತಾಯಿದೆ ಇತ್ತೀಚಿನ ದಿನಗಳಲ್ಲಿ, ಸಿಟಿ ಜನರನ್ನ ಯಾರೂ ಜಾಸ್ತಿ ಮೋಸ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಅವರೆಲ್ಲ ಎಜುಕೇಟೆಡ್ಸ್ ಇರ್ತಾರೆ, ತಿಳಿದಿರೋರು ಇರ್ತಾರೆ. ಈಸಿಯಾಗಿ ಮೋಸ ಮಾಡೋದು ಯಾರನ್ನ? ಹಳ್ಳಿ ಜನ. ಯಾಕಂದರೆ ತಿಳುವಳಿಕೆ ಇರಲ್ಲ, ಮುಗ್ಧರು, ಏನು ಹೇಳಿದ್ರು ನಂಬಿಡ್ತಾರೆ ಅಲ್ವಾ? ಹಾಗಾಗಿ ನೀವೇ ಜಾಸ್ತಿ ಟಾರ್ಗೆಟ್ ಆಗ್ತದೆ. ಅದರಲ್ಲೂ ಧರ್ಮಸ್ಥಳ ಸಂಘದ್ದೇ. ಈಗ ನಾನು ಇವತ್ತು ಮೇನ್ ನನಗೆ ಅಲ್ಲಿ ಬೇರೆ ನಮ್ಮ ಪ ಪಟ್ನಾಯಕನಹಳ್ಳಿಲಿ ಒಂದು ದೇವಸ್ಥಾನ ಇನಾಗ್ರೇಷನ್ ಇದೆ, ಅಲ್ಲಿ ಅದನ್ನು ಬಿಟ್ಟು ಬರೋಕ್ಕೆ ಕಾರಣ ಅಂದರೆ ಈಗ ರೀಸೆಂಟಾಗಿ ಒಂದು ನಿಮ್ಮ ಧರ್ಮಸ್ಥಳಕ್ಕೆ ಸಂಘಕ್ಕೆ ಸಂಬಂಧಪಟ್ಟಂಗೆ ಒಂದು ಫ್ರಾಡ್ ಆಗಿದೆ, ಕೇಸು ಆಗಿದೆ ಸರ್. ಹೇಳ್ತೀನಿ ಅಂದರೆ ನಿಮ್ಮದಲ್ಲ, ನಿಮ್ಮವ್ರಿಗೆ ಹೆಂಗೆ ಮೋಸ ಮಾಡಿದ್ದಾರೆ ಅಂತ. ನಿಮಗೆ ಧರ್ಮಸ್ಥಳ ಸಂಘದಲ್ಲಿ ಸಾಲ ಕೊಡ್ತಾರಲ್ವಾ? ಸಾಲ ಕೊಡ್ತಾರಲ್ವಾ? ಅಪ್ಲೈ ಮಾಡ್ತೀರಲ್ವಾ? ಎಷ್ಟು ಜನದ ಹತ್ರ ಬ್ಯಾಂಕ್ ಅಕೌಂಟ್ ಇದೆ ಇಲ್ಲಿ? ಎಲ್ಲರೂ ಮಾಡಿಸಿದ್ದೀರಲ್ವಾ? ಸೊ ಸಾಲಕ್ಕೆ ಅಪ್ಲೈ ಮಾಡ್ತೀರಾ, ಏನೋ ಮನೇಲಿ ಮಗಳದ್ದು ಫಂಕ್ಷನ್ನು, ಏನೋ ಒಂದು ಕಾರ್ಯ ಇರುತ್ತೆ, ಸಾಲಕ್ಕೆ ಅಪ್ಲೈ ಮಾಡ್ತೀರಿ. ಅವರು ಹೆಣ್ಮಕ್ಳು ಬ ಉದ್ಧಾರ ಆಗಲಿ ಅಂದ್ಬಿಟ್ಟು ಸಾಲ ಕೊಡ್ತಾರೆ. ಅದು ಎಲ್ಲಿಗೆ ಬರುತ್ತೆ? ಬ್ಯಾಂಕ್ ಅಕೌಂಟಿಗೆ ಬರುತ್ತಲ್ವಾ? ನಿಮ್ಮ ಬ್ಯಾಂಕ್ ಅಕೌಂಟನ್ನು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಿದ್ದಾರೆ, ಗೊತ್ತಿದೆಯಾ ನಿಮಗೆ? ಹೆಂಗೆ ಅಬ್ಸರ್ವ್ ಮಾಡ್ತಿದ್ದಾರೆ ಹೇಳಿ? ನಿಮ್ಮ ಮೊಬೈಲ್ ಫೋನ್ಗಳಿಂದ. ಬೇಡದವ್ರ ಅಪ್ಲಿಕೇಶನ್ಸ್ ಎಲ್ಲ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಾ, ಗೇಮ್ ಅಂತೆ, ಬೇರೆ ಮಕ್ಳು ಆಟ ಆಡೋಕ್ಕೆ, ನೀವೇನೋ ನೋಡೋದಕ್ಕೆ. ಅದರಲ್ಲಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡ ತಕ್ಷಣ ನಿಮಗೆ ಪರ್ಮಿಷನ್ ಕೇಳ್ತಾವೆ ಅವು, contacts, photo, S M S ಇದನ್ನೆಲ್ಲ ರೀಡ್ ಮಾಡ್ಬೋದಾ ಅಂತ. ನೀವೆಲ್ಲದಕ್ಕೂ ಅಲೋ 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 ಅಂತ ಕೊಡ್ತೀರಾ. ನಿಮಗೆ ಬರೋ ಪ್ರತಿ ಫೋನು, ಪ್ರತಿ ಮೆಸೇಜು ಅಬ್ಸರ್ವ್ ಮಾಡ್ತಿರ್ತಾರೆ. ಈಗ ಬ್ಯಾಂಕಾಗ ಅಮೌಂಟ್ ಬಂದ ತಕ್ಷಣ ಏನು ಬರುತ್ತೆ? ಮೆಸೇಜ್ ಬರುತ್ತಲ್ಲ, ಅದು ನೋಡ್ತಾರೆ, ಓ ಇವ್ರ ಅಕೌಂಟಿಗೆ ದುಡ್ಡು ಬಂತು. ಒಂದು ಫೋನ್ ಬರುತ್ತೆ, ಒಂದು ಫೋನ್ ಬರುತ್ತೆ ನಿಮಗೆ, ಮೇಡಮ್ ನಾವು ಬ್ಯಾಂಕಿಂದ ಮಾತಾಡ್ತಿದ್ದೀವಿ, ಮ್ಯಾನೇಜರು, ನಿಮ್ಮದು ಅಕೌಂಟು ಹೋಲ್ಡ್ ಆಗಿಬಿಟ್ಟಿದೆ, ನಿಮ್ದು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಕೊಟ್ಬಿಟ್ಟು ನೀವು ಕೆ ವೈ ಸಿ ಮಾಡಿಸ್ಬೇಕು, ಇಲ್ಲಾಂದರೆ ನಿಮ್ಮ ಅಕೌಂಟು ಬ್ಲಾಕ್ ಆಗಿಬಿಡುತ್ತೆ, ನಿಮ್ಗೆ ಓಪನ್ ಮಾಡೋಕ್ಕಾಗಲ್ಲ. ಕಷ್ಟಪಟ್ಟೇನೋ ಸಾಲ ಅಪ್ಲೈ ಮಾಡಿ ದುಡ್ಡು ಬಂದಿರುತ್ತೆ, ನಾಳೆನೋ ನಾಡಿದ್ದು ಫಂಕ್ಷನ್ ಇರುತ್ತೆ, ನಾಳೆ ಹೋಗಿ ಬ್ಯಾಂಕಿಗೆ ದುಡ್ಡು ತರಬೇಕು ನೀವು, ಇವತ್ತು ರಾತ್ರಿ ಫೋನ್ ಬರುತ್ತೆ ಹಿಂಗಾಗಿದೆ ಅಂತ. ಅಯ್ಯೋ ಏನಪ್ಪ ಮಾಡೋದು, ಬೆಳಗ್ಗೆ ದುಡ್ಡು ಇಸ್ಕೊಬೇಕು ಬ್ಯಾಂಕಿಗೆ ಹೋಗಿ, ಇದು ಅಕೌಂಟ್ ಹೋಲ್ಡ್ ಆಗಿದೆ ಅಂತ ಹೇಳ್ತಿದ್ದಾರೆ, ಏನು ಮಾಡೋದು? ಸರಿ ಸರ್ ಆಯ್ತು, ಏನು ಮಾಡಬೇಕು ಅಂತ ನೀವು ಕೇಳ್ತೀರಾ ಕೇಳ್ತೀರಲ್ವ? ಯಾರೋ ಬ್ಯಾಂಕಿಂದ ಮ್ಯಾನೇಜರ್ ಫೋನ್ ಮಾಡೋರು ಅಂದರೆ ನೀವೇನಂತೀರಾ?
ಸರ್ ಏನು ಮಾಡ್ಬೇಕು ಹೇಳಿ ಸರ್, ನಿಮ್ಮ Aadhaar card PAN card number ಹೇಳಿ ಅಂತಾರೆ. ಹೇಳ್ತಾರೆ, ಎಲ್ಲ ಹೇಳ್ತೀರಾ. ಸರಿ, ಒಂದು ಓ ಟಿ ಪಿ ಬರುತ್ತೆ, ಓ ಟಿ ಪಿ ಹೇಳಿ ಅಂತಾರೆ. ಓ ಟಿ ಪಿನ ಅವರೇ ಕಳಿಸ್ತಾರೆ. ಬಂತು ಓ ಟಿ ಪಿ, ಅವ್ರು ಹೇಳ್ತಾರೆ ಒಂದು ಓ ಟಿ ಪಿ ಬರುತ್ತೆ ನೋಡಿ ಈಗ ನಿಮಗೆ, ಓ ಟಿ ಪಿ ಹೇಳಿ ಸಾಕು ಅಂತಾರೆ. ನಿಮ್ಗೆ ಓ ಟಿ ಪಿ ಬರುತ್ತೆ, ನೀವೇನು ಬೆಳಗ್ಗೆ ಹೋಗಿ ದುಡ್ಡು ತೊಗೊಬೇಕು, ಓ ಟಿ ಪಿ ಹೇಳ್ತೀರಾ, ಒಂದೇ ನಿಮಿಷದಲ್ಲಿ ನಿಮ್ಮ ಅಕೌಂಟಲ್ಲಿರೋ ದುಡ್ಡೆಲ್ಲ ಮಾಯ. ಈಗ ಮೊನ್ನೆ ದೊಡ್ಡಹುಲಿಕುಂಟೆದು ಒಂದು ಲಕ್ಷ ಒಂದು ಲಕ್ಷದ ಹತ್ತು ಸಾವಿರ ಇದಾರ ದೊಡ್ಡಹುಲಿಕುಂಟೆ ಯಾರಾದರೂ? ಆ ತಾಯಿ ಮನೇಲಿ ಅಡುಗೆ ಮಾಡ್ತಾ ಇರ್ತಾರೆ, ಫೋನ್ ಬರುತ್ತೆ, ಮ್ಯಾನೇಜರ್ ಫೋನ್ ಮಾಡ್ತಾ ಇದ್ದೀನಿ ಅಂತ. ಓ ಟಿ ಪಿ ಹೇಳ್ತಾರೆ, ಒಂದು ಲಕ್ಷ ದುಡ್ಡು ಕಟ್ಟಾಗಿದೆ. ಧರ್ಮಸ್ಥಳ ಸಂಘದಿಂದನೇ ತೊಗೊಂಡಿದ್ದಂತೆ ಅವ್ರ ಪಾಪ ಏನೋ ಕೆಲಸಕ್ಕೆ ಹೋಯ್ತು. ಯಾರು ಕೊಡ್ತಾರೆ ಈಗ ಒಂದು ಲಕ್ಷ? ನೀವು ಕೊಡಲ್ಲ, ಯಾರು ಕೊಡಲ್ಲ. ಕಂಪ್ಲೇಂಟ್ ನಮ್ಮ ಹತ್ರ ಬರ್ತೀರಾ, ಮೇಡಮ್ ಹಿಂಗೆ ಆಗೋಯ್ತು, ಈ ಥರ ಹಿಂಗೆ ಒಂದು ಓ ಟಿ ಪಿ ಹೇಳಿದ್ವಿ ದುಡ್ಡು ಹೊರಟೋಯ್ತು ಅಂತ. ಈಗ ನಾವು ಪೊಲೀಸವ್ರೇನು ದೇವರಲ್ಲ, ಬಟ್ ಆದರೂ ಕಂಡುಹಿಡಿತೀವಿ. ನಿಮಗೆ ಫೋನ್ ಮಾಡಿದ ನಂಬರು ಅಕೌಂಟು ಎಲ್ಲೋ ಉತ್ತರ ಪ್ರದೇಶದ ಒರಿಸ್ಸಾದಲ್ಲಿರುತ್ತೆ. ಆ ಅಡ್ರೆಸ್ ಹಿಡ್ಕೊಂಡು ಅಲ್ಲಿ ಹೋದರೆ ಅವ್ನು ಯಾರೋ ಬೀದಿ ಬದಿಲಿ ವ್ಯಾಪಾರ ಮಾಡ್ತಿರ್ತಾನೆ, ಅವ್ನಿಗೆ ಗೊತ್ತೇ ಇರಲ್ಲ. ಅವನ ಹೆಸ್ರಲ್ಲಿ ಅಕೌಂಟ್ ಇದೆ, ಅವನ ಹೆಸ್ರಲ್ಲಿ ಇಷ್ಟು ದುಡ್ಡಿದೆ ಅಂತಲೇ ಗೊತ್ತಿರಲ್ಲ ಅವನಿಗೆ. ಅವನ ಹೆಸರು ಆಧಾರ್ ಕಾರ್ಡ್ ಬಳಸ್ಕೊಂಡು ಯಾರೋ ಬೇರೆಯವ್ರ ಅಕೌಂಟ್ ಮಾಡಿಕೊಂಡು ಅದರಿಂದ ಫ್ರಾಡ್ ಮಾಡ್ತಿದ್ದಾರೆ. ನಿಮ್ಮ ದುಡ್ಡು ಒಂದು ರೂಪಾಯಿ ಸಿಗೋದಿಲ್ಲ. ಬಟ್ ಅದರಲ್ಲಿ ಒಂದು ಒಳ್ಳೆ ಕೆಲಸ ಏನಾಗಿದೆ, ಅವ್ರ ಮಗಳು ಸ್ವಲ್ಪ ಎಜುಕೇಟೆಡ್ ಇದ್ದಾಳೆ, ಇಮಿಡಿಯೇಟಾಗಿ ಆನ್ಲೈನಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿದ್ದಾಳೆ ಸೈಬರ್ ಕ್ರೈಮು. ಐವತ್ತೈದು ಸಾವಿರ ಫ್ರೀಸ್ ಆಗಿದೆ. ಈಗ ಐವತ್ತೈದು ಸಾವಿರ ಅಮೌಂಟ್ ಅವ್ರು ವಾಪಸ್ ಬರುತ್ತೆ ತಕ್ಷಣಕ್ಕೆ ಆ ಹುಡುಗಿ ಹಂಗೆ ಮಾಡಿರೋದಕ್ಕೆ. ಎಷ್ಟೋ ಜನಕ್ಕೆ ನಿಮ್ಗೆ ಗೊತ್ತೇ ಇರಲ್ಲ, ಆನ್ಲೈನಲ್ಲಿ ಅಮೌಂಟ್ ಹೋದ ತಕ್ಷಣ ಸೈಬರ್ ಕ್ರೈಮ್ಗೆ ಫೋನ್ ಮಾಡಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಅಮೌಂಟನ್ನು ಫ್ರೀಸ್ ಮಾಡ್ತಾರೆ. ಅಂದರೆ ಯಾವ ಅಕೌಂಟಿಗೆ ಹೋಗಿರುತ್ತೆ ಆ ಅಕೌಂಟ್ಗೆ. ಹಂಗಾಗಿ ಐವತ್ತೈದು ಸಾವಿರ ಎಮ್ಮಗೆ ಬಂದಿದೆ. ಒಂದು ತಿಳ್ಕೊಳ್ಳಿ, ಯಾವುದೇ ಬ್ಯಾಂಕ್ ಆಗಲಿ ಯಾರೂ ಸಹ ನಿಮಗೆ ಫೋನ್ ಮಾಡಲ್ಲ, ನಿಮ್ಮ ಹತ್ರ ಒ ಟಿ ಪಿ ಕೇಳಲ್ಲ, Aadhaar card PAN card address ಯಾರೂ ಕೇಳಲ್ಲ. ಬ್ಯಾಂಕಿಗೆ ನೀವು ದುಡ್ಡು ತರೋಕೆ ಹೋದರೆ ಹೋದ ತಕ್ಷಣ ಎಲ್ಲರೂ ಸಿಗುತ್ತಾ? ಎಷ್ಟೊತ್ತು ಕಾಯಬೇಕು? ಒಂದು ಅಕೌಂಟ್ ಮಾಡ್ಬೇಕಂದ್ರೆ ಎಷ್ಟೊತ್ತು ಕಾಯಬೇಕು? ಅಂಥದ್ರಲ್ಲಿ ಫೋನಲ್ಲೇ ನಿಮಗೆ ಕೆ ವೈ ಸಿ ಮಾಡ್ಕೊಡ್ತಾರೆ ಯಾರಾದರೂ? ಸೊ ಅದಕ್ಕೆ ಅಂತಲೇ ಒಂದು ದೊಡ್ಡ ಜಾಲನೇ ಇದೆ. ಅವರು ಎಲ್ಲೋ ಕೂತ್ಕೊಂಡು ನಿಮ್ಮದನ್ನ ಅಬ್ಸರ್ವ್ ಮಾಡ್ತಿರ್ತಾರಲ್ಲ, ನಿಮ್ಮ ಅಕೌಂಟಿಗೆ ದುಡ್ಡು ಬಂದ ತಕ್ಷಣ ನಿಮಗೆ ಬರೋ ಮೆಸೇಜ್ ಅವ್ರಿಗೂ ಹೋಗಿರುತ್ತೆ. ಹಾಗಾಗಿ ನಿಮಗೆ ಬ್ಯಾಂಕ್ ಹೆಸರಲ್ಲಿ ಫೋನ್ ಮಾಡ್ತಾರೆ. ದಯವಿಟ್ಟು ನೀವು ತಿಳ್ಕೊಳ್ಳಿ ಮತ್ತು ನಿಮ್ಗೆ ಗೊತ್ತಿರೋರ್ಗೂ ಹೇಳಿ, ಯಾವುದೇ ಬ್ಯಾಂಕು ಸಿಬ್ಬಂದಿ, ಮ್ಯಾನೇಜರು ಯಾರೂ ಸಹ ಫೋನ್ ಮಾಡಲ್ಲ. ಫೋನಲ್ಲಿ ನಿಮಗೆ ಆಧಾರ್ ಕಾರ್ಡ್ ಕೇಳೋದಿಲ್ಲ, ಕೆ ವೈ ಸಿ ಮಾಡಿಸಿ ಅಂತಲೂ ಕೇಳಲ್ಲ. ಆ ಥರ ಫೋನ್ ಬಂತು ಅಂದರೆ ತಿಳ್ಕೊಳ್ಳಿ, ಅದು ಫ್ರಾಡ್ ಕಾಲು, ಕಟ್ ಮಾಡಿ. ಗೊತ್ತಾಯ್ತಲ್ವಾ? ಮತ್ತು ಇನ್ನೂ ಒಂದು ಮಾಡ್ತಿದ್ದಾರೆ ಈಗ, ನಿಮ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಯಾವುದೋ ಒಂದು ಆನ್ಲೈನಲ್ಲಿ ತುಂಬ ಜನ ಶಾಪಿಂಗ್ ಮಾಡ್ತಿರ್ತೀರ, ಮಾಡ್ತಿರ್ತೀರಲ್ವಾ? ಎಲ್ಲರೂ ಆನ್ಲೈನ್ ಶಾಪಿಂಗ್ ಮಾಡ್ತಿರ್ತಾರೆ. ಈಗಂತೂ ನನಗೂ ಪಟ್ನಾಗಳಿಗೂ ಬರ್ತಾ ಇದೆ. ಸೊ ಅವಾಗ ಏನು ಮಾಡ್ತಾರೆ, ಯಾರೋ ಫೋನ್ ಮಾಡ್ತಾರೆ, ಮೇಡಮ್ ನಿಮ್ಮ ಹೆಸ್ರಿಗೊಂದು ಕೊರಿಯರ್ ಬಂದಿದೆ, ಇಲ್ಲಿ ಶಿಪ್ಪಿಂಗಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಇಲ್ಲ ಏರ್ಪೋರ್ಟಲ್ಲಿ ಸಿಕ್ಕಾಕೊಂಡಿದೆ, ನಿಮ್ಮ ಲಕ್ಕಿ ಡ್ರಾಲ್ ಗೆದ್ದಿದ್ದೀರಾ ಅಂತ ಪೂರ್ತಿ ಡೀಟೇಲ್ಸ್ ಹೇಳ್ತಾರೆ ನಿಮಗೆ. ನಿಮ್ಮ ಹೆಸರು, ನಿಮ್ಮ ಗಂಡನ ಹೆಸರು, ನಿಮ್ಮ ಊರು ಪ್ರತಿಯೊಂದು ಹೇಳ್ತಾರೆ.
ಅವಾಗ ಹೇಳ್ದಾಗ ನಿಮಗೆ ಓ ಇಷ್ಟೊಂದು ಡೀಟೇಲ್ಸ್ ಹೇಳ್ತಾವ್ರೆ ಅಂದರೆ ನಂಬ್ತೀರಾ ಅಲ್ವಾ? ಈಗ ಅವರೇ ಫೋನ್ ಮಾಡಿ ನಿಮ್ಮ ಹೆಸರೇನು ಅಂತ ಕೇಳಿದ್ರೆ ನಿಮ್ಗೆ ಡೌಟ್ ಬರುತ್ತೆ. ನಿಮ್ಮ ಹೆಸರಿದು, ನಿಮ್ಮ ಊರಿದು, ನಿಮ್ಮ ಕುಲ ಗೋತ್ರ ಇದು, ನಿಮ್ಗಿಂತ ಕೊರಿಯರ್ ಬಂದಿದೆ, ಇಲ್ಲ ನೀವು ಇಂಥ ಗಿಫ್ಟ್ ಗೆದ್ದಿದ್ದೀರಾ ಅಂದಾಗ ಓ ನನಗೆ ಗೆದ್ದಿರ್ಬೋದೇನೋ ಬಂದಿರ್ಬೋದೇನೋ ಅಷ್ಟು ಆಸೆ ಹುಟ್ಟಿಸ್ತಾರೆ. ಅವ್ರು ಮಾತಾಡೋ ರೀತಿನೇ ಹಂಗಿರುತ್ತೆ ನಿಮಗೆ. ಸೊ ಅವಾಗ ಆಯ್ತು ಸರ್ ನಾನು ತೊಗೊಳ್ತೀನಿ, ಅದನ್ನು ಬಿಡಿಸ್ಕೊಳ್ಳೋಕ್ಕೆ ನೀವು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ದುಡ್ಡು ಕಟ್ಟಬೇಕು ಅಂತ ಹೇಳ್ತಾರೆ. ಒಂದು ಲಕ್ಷ ರೂಪಾಯಿದು ಗಿಫ್ಟ್ ಬಂದಿದೆ ಅಂದಾಗ ನೀವು ಹತ್ತು ಸಾವಿರ ರೂಪಾಯಿ ಕಟ್ತೀರಲ್ವಾ ಅಲ್ವಾ? ಅವನು ಏನೂ ಇಲ್ಲ, ಜಸ್ಟ್ ಒಂದು ಫೋನ್ ಕಾಲಲ್ಲಿ ಹತ್ತು ಸಾವಿರ ಬಂದ್ಬಿಡುತ್ತೆ ಅವ್ನಿಗೆ. ನೀವು ಆಸೆ ಪಡ್ತೀರಾ, ಅವ್ನು ಕೊಡ್ಸ್ ಕಳಿಸೋ ಲಿಂಕಿಗೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡ್ತೀರಾ, ಸ್ವಿಚ್ ಆಫ್ ಫೋನು. ನೀವು ಒಂದು ಲಕ್ಷ ರೂಪಾಯಿ ಗಿಫ್ಟ್ ಬರುತ್ತೆ ಅಂತ ಕಾಯ್ಕೊಂಡು ಕೂತಿರ್ತೀರ, ಅವನೊಂದು ಫೋನ್ ಕಾಲಲ್ಲಿ ಹತ್ತು ಸಾವಿರ ರೂಪಾಯಿ ದುಡ್ದ. ನೀವು ಹತ್ತು ಸಾವಿರ ದುಡಿಯೋಕೆ ಎಷ್ಟು ದಿವಸ ಬೇಕು ಅಲ್ವಾ? ಕಷ್ಟಪಟ್ಟು ದುಡಿಯೋ ದುಡ್ಡು ಅದು ನಿಮ್ಗೆ ಕಷ್ಟಪಟ್ಟಿರೋರಿಗೆ ಗೊತ್ತಿರುತ್ತೆ. ಎಲ್ಲೋ ಕುತ್ಕೊಂಡು ಮೋಸ ಮಾಡೋರಿಗೆ ಒಂದು ನಿಮಿಷದ ಕೆಲಸ ಅದು. ಸೊ ಅಂಥ ಮೋಸದ ಜಾಲಗಳಿಗೆ ಒಳಗಾಗಬೇಡಿ. ಯಾರು ಸಹ ನಿಮಗೆ ಫ್ರೀಯಾಗಿ ಏನೂ ಕೊಡಲ್ಲ. ನೀವು ಹತ್ತು ಸಾವಿರ ಕಟ್ಟಿ ನಾವು ಇಪ್ಪತ್ತು ಸಾವಿರ ಕೊಡ್ತೀವಿ ಅಂತ ಹೇಳ್ತಾರೆ. ಶೇರ್ ಮಾರ್ಕೆಟ್ ಥರ ಗೊತ್ತಿದೆಯಲ್ಲ ಶೇರ್ ಮಾರ್ಕೆಟ್ದು, ನೀವು ಹತ್ತು ಸಾವಿರ ಹಾಕಿದ್ರೆ ಇಪ್ಪತ್ತು ಸಾವಿರ ಬರುತ್ತೆ ಅಂತ ಸ್ಟಾರ್ಟಿಂಗಲ್ಲಿ ಮಾಡ್ತಾರೆ. ನೀವು ಹತ್ತು ಸಾವಿರ ಕೊಟ್ಟರೆ ಇಪ್ಪತ್ತು ಸಾವಿರ ಕೊಡ್ತಾರೆ, ಇಪ್ಪತ್ತು ಸಾವಿರ ಕೊಟ್ಟರೆ ನಲ್ವತ್ತು ಸಾವಿರ ಕೊಡ್ತಾರೆ, ಒಂದು ಲಕ್ಷ ಕೊಟ್ಟರೆ ಎರಡು ಲಕ್ಷ ಸ್ಟಾರ್ಟಿಂಗಲ್ಲಿ ಕೊಡ್ತಾರೆ. ನಿಮ್ಗೆ ಬಂತು, ನೀವು ಹತ್ತು ಸಾವಿರ ಹಾಕಿದ್ರೆ ಯಾರು ಇಪ್ಪತ್ತು ಸಾವಿರ ಕೊಡ್ತಾರೆ? ಸೊ ನೀವೇನು ಮಾಡ್ತೀರಾ, ಬರ್ತಾ ಬರ್ತಾ ಒಂದೇ ಸರ್ತಿ ಒಂದು ಬಿಗ್ ಅಮೌಂಟ್ ಹಾಕ್ತೀರಾ, ಏನೋ ಒಂದು ಜಮೀನು ಮಾರಿನೋ ಏನೋ ಮಾಡಿ ಒಂದು ಐದು ಲಕ್ಷ ರೂಪಾಯಿ ಹಾಕ್ತೀರಾ, ಮುಗೀತು ಹೋಯ್ತು. ಎಲ್ಲ ಕ್ಲೋಸ್ ಮಾಡಿಕೊಂಡ್ರೆ ನಿಮ್ಮ ಕಾಂಟ್ಯಾಕ್ಟ್ಗೂ ಸಿಗಲ್ಲ, ನಿಮ್ಮ ದುಡ್ಡು ಹೋಯ್ತು. ಕಷ್ಟಪಟ್ಟು ದುಡಿದ್ರೇ ಈಗಿನ ಕಾಲದಲ್ಲಿ ಸಂಪಾದನೆ ಮಾಡೋಕ್ಕಾಗ್ತಿಲ್ಲ. ಹಿಂಗೆ ಈಸಿಯಾಗಿ ಬರೋ ದುಡ್ಡು ಬರುತ್ತಮ್ಮ? ಸೊ ಆ ರೀತಿ ಆಮಿಷಗಳಿಗೆ ಯಾವುದಕ್ಕೂ ಒಳಗಾಗಬೇಡಿ. ಯಾವುದೇ ರೀತಿ ಯಾರೂ ಫೋನ್ ಮಾಡಲ್ಲ, ಯಾರೂ ಕೆ ವೈ ಸಿ ಕೇಳೋದಿಲ್ಲ. ಮತ್ತು ಇನ್ನೂ ಒಂದು ಮಾಡ್ತಿದ್ದಾರೆ, ಈಗ ನಿಮ್ಮ ಮನೇಲಿರ್ತಕ್ಕಂಥ ಗಂಡಸರಿಗೆ ಮಕ್ಕಳಿಗೆ ನೀವು ಹೇಳಬೇಕು, ವಿಡಿಯೋ ಕಾಲ್ ಬರ್ತಾ ಇದೆ, ವಿಡಿಯೋ ಕಾಲ್ ಬರುತ್ತೆ. ವಿಡಿಯೋ ಕಾಲ್ ನೀವು ರಿಸೀವ್ ಮಾಡಿದ ತಕ್ಷಣ ಆಪೋಸಿಟ್ ಸೈಡಲ್ಲಿ ಪೊಲೀಸವ್ರು ಕೂತಿರ್ತಾರೆ. ಪೊಲೀಸ್ ನಮ್ಮ ಥರನೇ ಯೂನಿಫಾರ್ಮ್ ಹಾಕ್ಕೊಂಡು ಸ್ಟೇಷನ್ ಥರನೇ ಹಿಂದೆ ಎಲ್ಲ ಬ್ಯಾಕ್ಗ್ರೌಂಡ್ ಸೆಟಪ್ ಇರುತ್ತೆ, ಪೊಲೀಸವ್ರು ಕೂತಿರ್ತಾರೆ. ನಾವು ಮುಂಬೈ ಪೊಲೀಸವ್ರು ಮಾತಾಡ್ತಿದ್ದೀವಿ, ನಿಮ್ಮ ಮೇಲೆ ವಾರೆಂಟ್ ವಾರೆಸ್ಟ್ ಆಗಿ ಅರೆಸ್ಟ್ ವಾರೆಂಟ್ ಆಗಿದೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ನಿಮ್ಮ ಹೆಸರಲ್ಲಿ ಡ್ರಗ್ಗು ಸಪ್ಲೈ ಆಗ್ತಾಯಿತ್ತು, ಸೊ ನಿಮ್ಮ ಹೆಸರಿನ ಮೇಲೆ ಎಫ್ I R ಆಗಿದೆ, ನಿಮ್ಮ ಮೇಲೆ ಅರೆಸ್ಟ್ ವಾರೆಂಟ್ ಆಗಿದೆ, ನೀವು ರೂಮ್ ಬಿಟ್ಟು ಈಚೆನೇ ಬರೋಂಗಿಲ್ಲ, ನೀವು ಈಚೆ ಬಂದರೆ ಅರೆಸ್ಟ್ ಮಾಡ್ತಾರೆ ಪೊಲೀಸರು ಅಂತ ಹೆದರ್ಸ್ತಾರೆ ನಿಮಗೆ. ನೀವು ಹೇಳಿ ಸರ್ ನಾವು ಆ ಥರ ಇಲ್ಲ ಸರ್, ನಾನು ಹಳ್ಳಿಲಿದ್ದೀನಿ, ನಾನು ವ್ಯವಸಾಯ ಮಾಡ್ತಿದ್ದೀನಿ, ನಾವು ಕೂಲಿ ಮಾಡ್ತಾಯಿದ್ದೀವಿ, ನಾವ್ಯಾಕೆ ಮಾಡೋಣ ಅಂದರೆ ನನಗದೆಲ್ಲ ಗೊತ್ತಿಲ್ಲಪ್ಪ, ನಿನ್ನ ಹೆಸ್ರಲ್ಲಿ ಆಗಿದೆ, ನಿನ್ನ ಹೆಸ್ರಲ್ಲಿ ಅರೆಸ್ಟ್ ವಾರೆಂಟ್ ಇದೆ, ಕೇಸ್ ಆಗಿದೆ, ನೀನು ಮನೆ ಬಿಟ್ಟು ಈಚೆ ಬಂದೆ ಅಂದರೆ ನಿನ್ನನ್ನು ಅರೆಸ್ಟ್ ಮಾಡ್ತಾರೆ ಪೊಲೀಸರು. ಈಗ ಯಾರಾದ್ರೂ ಹಂಗೆ ಅಂದಾಗ ನಿಮ್ಗೆ ಏನು ಅನಿಸುತ್ತೆ? ಭಯ ಆಗುತ್ತಾ ಆಗಲ್ವಾ? ಫುಲ್ ಹೆದರ್ಕೊಂತಾರೆ. ಮತ್ತು ಯಾರಿಗೂ ಹೇಳಂಗಿಲ್ಲ, ನೀನು ಹೇಳಿದ್ರೆ ಪ್ರಾಬ್ಲಮ್ ಆಗುತ್ತೆ, ಹಂಗೆ ತುಂಬ ಹೆದರ್ಸ್ಬಿಡ್ತಾರೆ. ಅವಾಗ ಏನು ಮಾಡ್ತೀರಾ ಸರ್? ಆಯ್ತು ಸರ್, ಏನು ಮಾಡ್ಬೇಕು ಹೇಳಿ ಸರ್ ಅಂದರೆ, ಆಯಿತು ನಾನು ಕ್ಲಿಯರ್ ಮಾಡಿಸ್ಕೊಡ್ತೀನಿ. ಅವರು ಸ್ವಲ್ಪ ಆಮೇಲೆ ಹೇಳ್ತಾರೆ, ನಾನು ಕ್ಲಿಯರ್ ಮಾಡಿಸ್ಕೊಡ್ತೀನಿ, ಏನು ಪ್ರಾಬ್ಲಮ್ ಆಗದೆ ಇರೋಂಗೆ ಮಾಡ್ತೀನಿ, ಇಷ್ಟು ಅಮೌಂಟ್ ಆಗುತ್ತೆ ಅಂತ. ನಿಮ್ಮ ಕ್ಯಾದಿಕುಂಟೆ ಹುಡುಗ ಅನಿಸುತ್ತೆ, ಆ ಹುಡುಗ ಇಂಜಿನಿಯರು, ಅವನಿಗೆ ಐವತ್ತು ಸಾವಿರ ಹಾಕ್ಸ್ಕೊಂಡಿದ್ದಾರೆ. ಐವತ್ತು ಸಾವಿರ ಅಮೌಂಟ್ ಹಾಕ್ಸ್ಕೊಂಡು, ಆಯ್ತು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡ, ಅರೆಸ್ಟ್ ವಾರೆಂಟ್ ಇಲ್ಲ ಏನೂ ಇಲ್ಲ, ಕೇಸ್ ಕ್ಲಿಯರ್ ಮಾಡಿಸ್ಕೊಡ್ತೀನಿ, ಐವತ್ತು ಸಾವಿರ ಹಾಕು ಅಂತ ಫಿಫ್ಟಿ ತೌಸಂಡ್ ಅಮೌಂಟ್ ಹಾಕ್ಸ್ಕೊಂಡಿದ್ದಾರೆ. ಮುಗೀತು, ಎಲ್ಲ ಫೋನು ಸ್ವಿಚ್ ಆಫು, ಯಾರೂ ಕಾಂಟ್ಯಾಕ್ಟ್ ಇಲ್ಲ, ಅವ್ನಿಗೇನೂ ಆಗೇ ಇಲ್ಲ ಪಾಪ.
ಓದೋ ಹುಡುಗ ಅವನೆಲ್ಲ ಹೋಗ್ತಾನೆ ಡ್ರಗ್ಸ್ ಸಪ್ಲೈ ಮಾಡೋಕ್ಕೆ? ಈ ಥರ ತುಂಬ ಕಾಲ್ಸ್ ಬರ್ತಾ ಇದೆ. ಈಗ ಯಾರೇ ಆಗಲಿ ಯೂನಿಫಾರ್ಮಲ್ಲಿ ಕೂತಿರೋರು ನೀವೇನು ನಂಬ್ತೀರಲ್ವ ಪೊಲೀಸರು ಅಂತ? ಸೊ ಯಾವುದೇ ಪೊಲೀಸರು ಫೋನಲ್ಲಿ ವಿಡಿಯೋ ಕಾಲಲ್ಲಿ ಫೋನ್ ಮಾಡಿ ನಿಮ್ಗೆ ಅರೆಸ್ಟ್ ವಾರೆಂಟ್ ಬಂದಿದೆ ಅಂತ ನಾವು ಹೇಳಲ್ಲ. ಆ ಆ ರೀತಿ ಯಾವ್ದಾದ್ರು ನಿಮಗೆ ಫೋನ್ ಬಂತು ಅಂದರೆ ಹತ್ರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ವೆರಿಫೈ ಮಾಡ್ಕೊಳ್ಳಿ. ನೋಡಿ ಸರ್, ನನಗೆ ಈ ಥರ ಫೋನ್ ಬಂದಿದೆ, ನಮ್ಮ ಮನೆಯವ್ರಿಗೆ ಈ ಥರ ಫೋನ್ ಬಂದಿದೆ, ಹಿಂಗೆ ಎದುರಿಸಿದ್ದಾರೆ, ಇದು ನಿಜನಾ ಸುಳ್ಳ ಅಂತ. ಸೊ ನಾವು ವೆರಿಫೈ ಮಾಡಿ ಹೇಳ್ತೀವಿ. ನಿಜ ಆಗಿ ಅಕಸ್ಮಾತ್ ಏನಾದರೂ ಬೇರೆ ಕಡೆ ಕೆಲವೊಂದು ಕಡೆ ಆಗಿರುತ್ತೆ, ಕೇಸಸ್ ಆಗಿರುತ್ತೆ, ನಿಮ್ಗೆ ಗೊತ್ತಿರೋದಿಲ್ಲ. ಅದಾಗಿದ್ರೆ ನೀವು ಹೋಗಿ ಅಟೆಂಡ್ ಮಾಡಿ, ಇಲ್ಲಾಂದರೆ ಯಾವ ಕಾರಣಕ್ಕೂ ಹೋಗಬೇಡಿ. ಮನೆ ಬಿಟ್ಟು ಈಚೆನೇ ಬರಬೇಡಿ ಅಂತಾರೆ, ದುಡ್ಡು ಹಾಕಿ ಅಂತಾರೆ, ನೀವು ಭಯಪಟ್ಟು ದುಡ್ಡು ಹಾಕ್ಬಿಡ್ತೀರ. ಆ ಥರ ಕೆಲಸ ಮಾಡಬೇಡಿ. ಈ ಥರ ತುಂಬ ಫ್ರಾಡ್ಸ್ ಆಗ್ತಾಯಿದೆ. ಮತ್ತು ಈಗ ರೀಸೆಂಟಾಗಿ ಬರ್ತಿರೋದು ಇನ್ನೊಂದು, ನಿಮ್ಮದು ವಾಟ್ಸಪ್ಗೆ ಎಸ್ ಬಿ ಐಯಿಂದ ಒಂದು ಲಿಂಕ್ ಬರ್ತಾ ಇದೆ. ಎಸ್ ಬಿ ಐ ಕಳಿಸ್ತಾ ಇಲ್ಲ, ಎಸ್ ಬಿ ಐ ಅವ್ರ ಹೆಸರಲ್ಲಿ ಒಂದು ಲಿಂಕ್ ಬರ್ತಾ ಇದೆ, A P K file. So ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮದು ರಿವಾರ್ಡ್ಸ್ ಇದೆ, ಎಸ್ ಬಿ ಐದು ರಿವಾರ್ಡ್ಸ್ ಪಾಯಿಂಟ್ಸ್ ಇದೆ, ನಾಳೆಗೋ ನಾಡಿದ್ದಕ್ಕೂ ಎಕ್ಸ್ಪೈರಿ ಆಗಿಬಿಡುತ್ತೆ. ಸೊ ನೀವು ಅದನ್ನು ರಿನ್ಯೂ ಮಾಡ್ಕೊಬೇಕು. ರಿನ್ಯೂ ಮಾಡ್ಕೊಂಡ್ರೆ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ ಅಂತ ಬರುತ್ತೆ. ನಮ್ಮದು ಪೊಲೀಸ್ ಗ್ರೂಪೇ ಹಾಕಾಗಿತ್ತು. ಸೊ ನೀವೇನು ಮಾಡ್ತೀರಾ, ಒಂದೊಂದು ಹೆಂಗೂ ಎಸ್ ಬಿ ಐಲಿ ಅಕೌಂಟ್ ಇದ್ದೇ ಇರುತ್ತೆ ಇರೋರು, ರಿವಾರ್ಡ್ಸ್ ಇರ್ಬೋದೇನೋ ಅಂದ್ಬಿಟ್ಟು ಅದನ್ನು ಓಪನ್ ಮಾಡ್ತೀರಾ, ನಿಮ್ಮ ಫೋನು ಹ್ಯಾಕ್ ಆಗುತ್ತೆ, ಎಲ್ಲ ಡೀಟೇಲ್ಸು ತೊಗೊಳ್ತಾರೆ, ನಿಮಗೆ ಗೊತ್ತೇ ಇರಲ್ಲ. ಅದು ಆಯಿತು. ಮತ್ತು ಈಗ ಇನ್ವಿಟೇಷನ್ ಕಳಿಸ್ತಾ ಇದ್ದಾರೆ, ಮದುವೆ ಇನ್ವಿಟೇಷನ್ ಥರ, welcome to we invite you to attend our marriage ಅಂದ್ಬಿಟ್ಟು ಮದುವೆ ಆಮಂತ್ರಣ ಪತ್ರಿಕೆ ಅಂತ ಇಂಗ್ಲೀಷಲ್ಲಿ ಕಳಿಸ್ತಾ ಇದ್ದಾರೆ. ಅದು ಎ ಪಿ ಕೆ ಫೈಲ್ಸು. ಈ ಎ ಪಿ ಕೆ ಫೈಲ್ಸ್ ಅಂತ ಏನು ಬರುತ್ತೆ, ಯಾವುದೇ ಬಂದ್ರೂ ದಯವಿಟ್ಟು ಡೌನ್ಲೋಡ್ ಮಾಡ್ಕೊಬೇಡಿ, ಬೇಕಾಗಿಲ್ಲ. ಯಾಕಂದರೆ ಏನೇನೋ ಕಳಿಸಿರ್ತಾರೆ, ನೀವೇನೋ ಗೊತ್ತಿರೋರ ಹೆಸರಲ್ಲೇ ಕಳಿಸ್ತಾರೆ ನಿಮಗೆ. ಎಷ್ಟೋ ಜನ ನೋಡಿದ್ದೀರಾ ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಗೊತ್ತಿರೋರ ಹೆಸರಲ್ಲೇ ನಂದು ಹಿಂಗೇನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಐದು ಸಾವಿರ ಹಾಕು, ಹತ್ತು ಸಾವಿರ ಹಾಕು ಅಂತ. ನಮ್ಮ ಪೊಲೀಸವ್ರದ್ದು ತುಂಬ ಆಗಿದೆ. ನಮ್ಮ ಹೆಸರಲ್ಲಿ ಫೇಕ್ I D, ನಮ್ಮ ಫೋಟೋ ತೊಗೊಂಡು ಫೇಕ್ I D create ಮಾಡ್ತಾರೆ, ನಮ್ಮ ಫ್ರೆಂಡ್ಸ್ಗೆ ಮೆಸೇಜ್ ಮಾಡ್ತಾರೆ, ನಾ ಈ ಥರ ಎಲ್ಲ ಪ್ರಾಬ್ಲಮಲ್ಲಿದ್ದೀನಿ, ನನಗೆ ಐದು ಸಾವಿರ ಕೊಡು, ಮೂರು ಸಾವಿರ ಕೊಡು. ಈಗ ನಾನು ನೀವು ಪರಿಚಿತರೇ, ಇಬ್ಬರು ಒಳ್ಳೆ ಫ್ರೆಂಡ್ಸು, ನನ್ನ ಹೆಸರಲ್ಲಿ ನಿಮಗೆ ಬಂದು ನಿಂಗೆ ಮೂರು ಸಾವಿರ ಕೊಡಿ, ನಂಗೆ ಅರ್ಜೆಂಟ್ ಇದ್ದೀನಿ, ಎಲ್ಲೋ ಪ್ರಾಬ್ಲಮಲ್ಲಿ ಇದ್ದೀನಿ ಅಂತ ನೀವೇನು ಮಾಡ್ತೀರಾ? ಕಳಿಸ್ತೀರಲ್ವಾ? ಸೊ ಆ ರೀತಿ ತುಂಬ ಹಣ ಕೀಳ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರೋರೇ ಹೆಸರಲ್ಲೇ ಅಥವಾ ನಿಮ್ಗೆ ಗೊತ್ತಿರೋರ ನಂಬರಿಂದನೇ ನಿಮಗೆ ಮೆಸೇಜ್ ಬಂದು, ಮೆಸೇಜು ಯಾಕಂದರೆ ಕಷ್ಟ ಇದೆ ಅಂದರೆ ನಾನು ಫೋನ್ ಮಾಡ್ತೀನಿ, ನಾನು ಇಂಥ ಪ್ರಾಬ್ಲಮಲ್ಲಿದ್ದೀನಿ, ನನಗೆ ಅಮೌಂಟ್ ಕೊಡಿ ಅಂತ. ಮೆಸೇಜ್ ಬಂತು ಅಂದಾಗ ದಯವಿಟ್ಟು ಅಲರ್ಟ್ ಆಗಿ, ದುಡ್ಡು ಹಾಕಬೇಡಿ. ಒಂದು ಫೋನ್ ಮಾಡಿ ಅವ್ರಿಗೆ, ಏನಪ್ಪ ಏನು ಪ್ರಾಬ್ಲಮ್ಮು ಅಂತ. ನನಗೇನು ಇಲ್ಲ, ನಾನು ಆರಾಮಾಗಿದ್ದೀನಿ ಅಂತಾರೆ ಅವರು. ಅರೆ ನಿಮಗೆ ಮೆಸೇಜ್ ಬಂದಿರುತ್ತೆ. ತುಂಬ ತುಂಬ ರೀತಿ ಮೋಸ ಮಾಡ್ತಿದ್ದಾರೆ ಜನಗಳನ್ನ. ಅದರಲ್ಲೂ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಹಿಳೆಯರೇ ಹೆಚ್ಚು ಟಾರ್ಗೆಟ್ ಆಗ್ತಾ ಇದ್ದೀರಾ. ದಯವಿಟ್ಟು ಅದರಿಂದ ನೀವು ಯೂಸ್ ಮಾಡ್ತಿರೋದು ಇದೇನಿದೆ, ಎಷ್ಟು ಒಳ್ಳೇದಿದೆಯೋ ಅದರ ಸಾವಿರ ಪಟ್ಟು ಕೆಟ್ಟದಿದು, ಸಾವಿರ ಪಟ್ಟು ಕೆಟ್ಟದ್ದು. ಈಗ ಎಲ್ಲರೂ ಇನ್ಸ್ಟಾಗ್ರಾಮ್ ನೋಡ್ತಿರ್ತೀರಾ, ಎಲ್ಲರ ಹತ್ರ ಇದೆ, ರೀಲ್ಸ್ ನೋಡ್ತೀರಲ್ವಾ? ನೀವು ಮನಸ್ಸಲ್ಲಿ ಏನೋ ಅಂದ್ಕೊಂಡು ಕೂತಿರ್ತೀರಾ, ಅಂದರೆ ಏನೋ ಒಂದು ಒಡವೆ ತೊಗೊಬೇಕು ಅಂತನೋ ಬಟ್ಟೆ ತೊಗೊಬೇಕು ಅಂತನೋ ಏನೋ. ನೀವು ರೀಲ್ಸ್ ನೋಡ್ತಿರ್ಬೇಕಾದ್ರೆ ನೆಕ್ಸ್ಟ್ ಅದೇ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಹೆಂಗೆ?
ಪ್ರತಿಯೊಂದು ನಿಮ್ಮ ಮೂಮೆಂಟ್ ವಾಚ್ ಮಾಡ್ತಾ ಇದೆ. ಯಾಕಂದರೆ ನಾವೇ ಪರ್ಮಿಷನ್ ಕೊಟ್ಟಿರೋದು. ಯಾವುದೇ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಬೇಕಾದ್ರೂ ಪ್ರತಿಯೊಂದಕ್ಕೂ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ. ನಮ್ಮ ಫೋಟೋ, ಮೆಸೇಜ್, ಕಾಂಟ್ಯಾಕ್ಟ್ ಪ್ರತಿಯೊಂದು ಅವ್ರು ಅಕ್ಸೆಸ್ ಮಾಡೋಕ್ಕೆ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ. ಹಾಗಾಗಿ ದಯವಿಟ್ಟು ಹುಷಾರಾಗಿರಿ. ಯಾರೂ ಸಹ ಫೋನಲ್ಲಿ ಮೆಸೇಜು ಫೋನ್ ಮಾಡಿ ಏನೇ ಕೇಳಿದ್ರೂ ಕೊಡಬೇಡಿ. ಓ ಟಿ ಪಿ ಅಂತೂ ಕೊಡಲೇಬೇಡಿ. ಅನ್ನೋನ್ ಲಿಂಕ್ಸು ನೀವು ಮಾಡಲೇಬೇಡಿ, ಟಚ್ಚೇ ಮಾಡಬೇಡಿ. ಇಷ್ಟು ಮಾಡಿದ್ರೆ ನೀವು ಪರವಾಗಿಲ್ಲ, ಸ್ವಲ್ಪ ಅವೇರ್ನೆಸ್ ಆಗಿದೆ ಅಂತ. ಇದನ್ನು ನೆಕ್ಸ್ಟ್ ನಿಮ್ಮೂರಲ್ಲಿ ಇರ್ತಕ್ಕಂಥವ್ರಿಗೆ, ನಿಮ್ಮ ಸಂಘದಲ್ಲಿ ಈಗ ಸ್ವಲ್ಪ ಜನ ಬಂದಿರ್ತಾರೆ, ಇನ್ನೂ ಉಳಿದಿರೋರು ಇದ್ದಾರೆ, ಅವರಿಗೆ ಹೋಗಿ ಹೇಳಿ ಈ ರೀತಿ ಆಗ್ತಾ ಇದೆ, ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಈಗ ಒಂದು ವಾರನೂ ಆಗಿಲ್ಲ ನಿಮ್ಮ ದೊಡ್ಡ ಹುಲಿಕುಂಟೆಯವ್ರದ್ದು ಹಂಗಾಗಿರೋದು. ಹೇಳ್ತೀರಾ ಅಲ್ವಾ? ಓಕೆ. ಮತ್ತು ಎಷ್ಟು ಜನ ಗಾಡಿ ಓಡಿಸ್ತೀರಾ ಇಲ್ಲಿ? ಟೂ ವೀಲರ್ ಯಾರು ಯಾರು ಓಡಿಸ್ತೀರಾ? ತುಂಬ ಕಮ್ಮಿ. ಯಾಕೆ? ಓಕೆ, ಆಯಿತು. ನಿಮ್ಮ ಮನೆಯಲ್ಲೂ ಓಡಿಸ್ತಾರಲ್ವಾ? ಎಲ್ಲರ ಮನೆಯಲ್ಲೂ ಬೈಕ್ ಇದೆ ಅಲ್ವಾ? ನಿಮ್ಮ ಗಂಡ, ಮಗ, ಅಣ್ಣ, ತಮ್ಮ ಓಡಿಸ್ತಾರಲ್ವಾ? ಕೇಳಿಸ್ಕೊಳ್ಳಿ ಒಂದೆರಡೇ ನಿಮಿಷ, ನಮ್ಮ ಪೊಲೀಸ್ದು ಹೇಳ್ಬಿಡ್ತೀನಿ, ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ನಿಮಗೂ ಕೆಲಸ ಇರುತ್ತೆ, ಅರ್ಥ ಆಗುತ್ತೆ. ಸೊ ಒಂದು ಬೈಕ್ ತೊಗೊಂಡ್ರೆ ಆ ಬೈಕ್ ಏನೇನು ಇರಬೇಕು? ಯಾರಾದರೂ ಒಬ್ಬರು ನಿಂತ್ಕೊಂಡು ಹೇಳಿ, ಅದೇ ಏನಿರಬೇಕು? ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಮತ್ತು ಐ ಇದು ಎಮಿಷನ್ ಟೆಸ್ಟ್ ಆಗಿರಬೇಕು. ಸೊ ಒಂದು ಪಕ್ಷ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂದ್ರೆ ನಡೆಯುತ್ತೆ, ಕೋರ್ಟು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದೆ. ಬಟ್ ಮೇಯ್ನ್ ಏನಿರಬೇಕು? ಇನ್ಶೂರೆನ್ಸ್ ಇರಬೇಕು. ಯಾಕೆ? ಈಗ ಆಯಿತು, ನಾನೇ ಇವರನ್ನ ಮೇಡಮ್ ನನಗೊಂದು ಇಪ್ಪತ್ತು ಸಾವಿರ ದುಡ್ಡು ಬೇಕು ಕೊಡ್ತೀರಾ ಅಂತ ಕೇಳ್ತೀನಿ, ಕೊಡ್ತಾರಾ? ಯಾರನ್ನಾರು ನಿಮ್ಮ ಅಕ್ಕಪಕ್ಕದವ್ರನ್ನೇ ಕೇಳಿ. ಈಗ ಏನೋ ಹೋಗ್ತಾ ಆಕ್ಸಿಡೆಂಟ್ ಆಗಿಬಿಡುತ್ತೆ, ಏಟಾಗುತ್ತೆ, ನಂಗೊಂದು ಇಪ್ಪತ್ತು ಸಾವಿರ ದುಡ್ಡು ಬೇಕು ಅಂದ್ರೆ ಯಾರು ಕೊಡ್ತಾರೆ? ಇನ್ಶೂರೆನ್ಸ್ ಕಂಪ್ನಿಯವ್ರು ಎಷ್ಟು ಕೊಡ್ತಾರೆ ಗೊತ್ತಾ? ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೂ ಕೊಡ್ತಾರೆ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಲ್ಲ, ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೂ ಕೊಡ್ತಾರೆ. ಗೊತ್ತಿದೆಯಾ ಇದು ನಿಮಗೆ? ನೀವು ಕಟ್ಟೋದೆಷ್ಟು ವರ್ಷಕ್ಕೆ? ಒಂದೂವರೆ ಸಾವಿರ. ವರ್ಷಕ್ಕೆ ನೀವು ಕಟ್ಟೋದು ಒಂದೂವರೆ ಸಾವಿರ ನಿಮ್ಮ ಯಜಮಾನ್ರ ಬೈಕ್ಗೆ ಇನ್ಶೂರೆನ್ಸು. ಇನ್ ಕೇಸ್ ಅವರೇ ಹೋಗ್ತಿರ್ತಾರೆ, ಯಾರೋ ಬಂದು ಅವನಿಗೆ ಗುದ್ದ, ಇಲ್ಲ ಇವರೇ ಹೋಗಿ ಆಕ್ಸಿಡೆಂಟ್ ಮಾಡಿಕೊಂಡ್ರು, ಹೆಚ್ಚು ಕಮ್ಮಿ ಆಗಿ ಡೆತ್ ಆಗೋಯ್ತು, ಮನೇಲಿ ಯಜಮಾನ ಯಾರು? ಅವರೇ ಅಲ್ವಾ ಗಂಡ? ಹೆಚ್ಚು ಕಮ್ಮಿ ಆಗಿ ಏನೋ ಆಗಿ ತೀರೋಗ್ಬಿಟ್ರು, ಗಾಡಿಗೆ ಇನ್ಶೂರೆನ್ಸ್ ಇಲ್ಲ, ಯಾರು ನಿಮ್ಮನ್ನು ಕಾಪಾಡೋರು? ಅದೇ ಇನ್ಶೂರೆನ್ಸ್ ಇದ್ದರೆ ಹೋದ ಜೀವ ಅಂತ ನಾವು ತರೋಕ್ಕಾಗಲ್ಲ. ಅಟ್ಲೀಸ್ಟ್ ಅದ್ರ ಇನ್ಶೂರೆನ್ಸ್ ಇದ್ದು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಬಂತು ಅಂದರೆ ನೀವು ಜೀವನ ಮಾಡ್ಬೋದಾ? ಮಾಡ್ಬೋದಾ ಬೇಡ? ಅದಕ್ಕೆ ನಾವೇನು ಮಾಡಬೇಕು?
ಇನ್ಶೂರೆನ್ಸ್ ಕಟ್ಟಬೇಕು. ಇವತ್ತೇ ಹೋಗಿ ಮನೇಲಿ ನಿಮ್ಮ bike, car, tractor, main tractor ಏನು ವೆಹಿಕಲ್ ಇದೆ ಒಂದು ಸತಿ ಕೇಳಿ ಮನೆಯವ್ರನ್ನ, ಇನ್ಶೂರೆನ್ಸ್ ಇದೆಯೇನ್ರಿ ಅಂತ. ಇಲ್ಲ ಅಂತಾರೆ. ಇಲ್ಲಿ ಎಷ್ಟು ನೋಡಿದ್ರು ಐದು ವರ್ಷ ಹತ್ತು ವರ್ಷ ಆಗಿರುತ್ತೆ ಸರ್, ಒಂದು ಇನ್ಶೂರೆನ್ಸ್ ಇರೋದಿಲ್ಲ. ಗಾಡಿ ತೊಗೊಂಡೋಗಿ ಒಂದು ವರ್ಷ ಶೋರೂಮ್ ಅವ್ರು ಏನು ಕೊಡ್ತಾರೆ ಅಷ್ಟೇ, ಅದಾದಮೇಲೆ ಯಾರೂ ಮಾಡಿಸಿರಲ್ಲ. ಕೇಳಿ, ಇಲ್ಲ ಅಂದರೆ ಇವತ್ತಿಂದ ನೀವು ಹಠ ಮಾಡಬೇಕು. ನೆಕ್ಸ್ಟ್ ಯಾವ ಹಬ್ಬ ಇದೆ? ಆಯಿತು, ಸಂಕ್ರಾಂತಿ ಬೇಡ, ಯುಗಾದಿಗೆ ಅಂದ್ಕೊಳ್ಳಿ. ಯುಗಾದಿ ಹಬ್ಬಕ್ಕೆ ಹೊಸ ಬಟ್ಟೆ ಕೊಡಿಸ್ತಾರಾ? ಎರಡು ಸಾವಿರ ರೂಪಾಯಿ ಆಗುತ್ತಾ? ನಂಗೆ ಈ ವರ್ಷ ಹೊಸ ಬಟ್ಟೆ ಬೇಡ, ಗಾಡಿಗೆ ಇನ್ಶೂರೆನ್ಸ್ ಮಾಡಿಸಿ ಅಂತ ನೀವು ಹೇಳ್ಬೋದಾ? ಅವಾಗ ಅವ್ರಿಗನ್ಸುತ್ತೆ, ಓ ನನ್ನ ಹೆಂಡ್ತಿ ಇಷ್ಟೊಂದು ತಿಳುವಳಿಕೆ ಆಗ್ಬಿಟ್ಟಿದ್ದಾಳ, ಇಷ್ಟೊಂದು ತಿಳ್ಕೊಂಡಿದ್ದಾಳ, ಪರವಾಗಿಲ್ವ ನನಗೆ ಬುದ್ಧಿ ಹೇಳ್ತಿದ್ದಾಳೆ ಅಂದರೆ ನಾನು ನೆಕ್ಸ್ಟ್ ಅವಳ ಹತ್ರ ಬುದ್ಧಿ ಹೇಳ್ಸ್ಕೊಂಬಾರ್ದು, ನನ್ನ ಕೆಲಸ ನಾನು ಮಾಡೋಣ ಅಂತಾರೆ. ವರ್ಷಕ್ಕೆ ಒಂದೂವರೆ ಸಾವಿರ ನೀವು ಕಟ್ಟೋದ್ರಿಂದ ಇನ್ ಕೇಸ್ ಯಾರಿಗೂ ಆಗೋದು ಬೇಡ, ಹೆಚ್ಚು ಕಮ್ಮಿಯಾಗಿ ಏನಾದ್ರು ಆಕ್ಸಿಡೆಂಟ್ ಆಗಿ ಡೆತ್ ಆಯಿತು ಅಂದರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಬರುತ್ತೆ. ಮತ್ತು ನಿಮಗೆ ಕೈಯೋ ಕಾಲೋ ಮುರಿದೋಗಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿರ್ತೀರ, ಎರಡರಿಂದ ಮೂರು ಲಕ್ಷ ಖರ್ಚಾಗಿರುತ್ತೆ. ಅಷ್ಟು ಟ್ರೀಟ್ಮೆಂಟ್ ದುಡ್ಡು ನಿಮ್ಗೆ ಕೊಡ್ತಾರೆ. ಗಾಡಿ ಕಳೆದೋದ್ರೂ ಸಹ ಅಕಸ್ಮಾತ್ ಗಾಡಿ ಸಿಗಲಿಲ್ಲ ಅಂತಂದರೆ ಆ ಇನ್ಶೂರೆನ್ಸ್ ಏನು ನೀವು I D value ಮಾಡಿಸಿರ್ತೀರ, ಈಗ ಒಂದು ಬೈಕಿಗೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಇರುತ್ತೆ ಅಂದರೆ ಅಷ್ಟು ದುಡ್ಡು ಇನ್ಶೂರೆನ್ಸ್ ಕಂಪ್ನಿಯವ್ರು ಕೊಡ್ತಾರೆ ನಿಮಗೆ. ಇಷ್ಟೆಲ್ಲ ಉಪಯೋಗ ಗೊತ್ತಿತ್ತಾ ನಿಮಗೆ? ಯಾರು ಹಾಂ ಉಪಯೋಗಿಸ್ಕೊಳ್ಳಲ್ಲ? ಯಾಕಂದರೆ ಏನು ಏನಾಗುತ್ತೆ ಬಿಡು, ಏ ನಾನು ಪರ್ಫೆಕ್ಟಾಗಿದ್ದೀನಿ, ನಾನು ಚೆನ್ನಾಗಿ ಗಾಡಿ ಓಡಿಸ್ತೀನಿ, ಏ ನಾನು ಫುಲ್ಲು ನಾನು ಎಕ್ಸ್ಪರ್ಟು ಜಾಕಿ ನಾನು ಅಂತ. ಅಲ್ಲ, ನೀವು ಕರೆಕ್ಟಾಗಿ ಹೇಳ್ತೀರಾ, ಎದುರುಗಡೆಯಿಂದ ಬರೋ ನಂಗೆ ಇರಬೇಕಲ್ಲ ಅಲ್ವಾ? ನಾವು ಕರೆಕ್ಟೇ ಒಪ್ಕೊಳ್ಳೋಣ, ನಮಗೆ ನಾವು ಸರಿ ಇದ್ದೀವಿ. ಎದುರುಗಡೆ ಕುಡ್ಕೊಂಬಂದು ಬುದುದ, ಅವನ ಜೀವ ಹೋದರೆ ಅವ್ನು ನಾಳಾಗ ಹೋಗ್ತಾನೆ ನಮ್ಮದು. ಸೊ ಹಂಗಾಗಿ ದಯವಿಟ್ಟು ಇವತ್ತು ನೀವು ಮಾಡ್ಬೇಕಂತ ಒಂದು ಕೆಲಸ, ಮಾ ಧರ್ಮಸ್ಥಳ ಸಂಘದಲ್ಲಿ ಇರ್ತಕ್ಕಂಥ ನೀವೆಲ್ಲ ಹೆಣ್ಮಕ್ಳಲ್ಲೂ ನಾನು ಕೇಳ್ಕೊಳ್ತಿರೋದು ಪರ್ಸ್ನಲಾಗಿ, ಯಾಕಂದರೆ ನಾನು ತುಂಬ ನೋಡಿದ್ದೀನಿ. ಈಗ ಮೊನ್ನೆನೂ ಇಲ್ಲಿ ನಿಮ್ಮ ಕ್ಯಾದಿಕುಂಟೆ ಕೊಟ್ಟ ರೋಡಲ್ಲಿ ಒಂದು ಟ್ಯಾಕ್ಟ್ರು ಬಿದ್ದು ಒಬ್ಬ ಡೆತ್ ಆದ, ಗೊತ್ತಿರ್ಬೇಕು ಆ ಭಾಗದ ಹೆಣ್ಮಕ್ಳಿಗೆ. ಅವನಿಗೆ ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು ಇದ್ದಾನೆ. ಆ ಟ್ಯಾಕ್ಟ್ರಿ ಪಲ್ಟಾಗಿ ತೀರೋದ, ಈಗ ರೀಸೆಂಟಾಗಿ ಆಗಿರೋದು. ಟ್ಯಾಕ್ಟ್ರಿಗೆ ಇನ್ಶೂರೆನ್ಸ್ ಇಲ್ಲ, ಒಂದು ರೂಪಾಯಿ ದುಡ್ಡು ಬರಲ್ಲ. ಆ ಹೆಣ್ಮಕ್ಳಿಗೆ ಮದುವೆ ಮಾಡೋರು ಯಾರು, ಮಗನ ಓದ್ಸೋರು ಯಾರು? ಆ ಹೆಣ್ಮಗಳು ಅವನ ಹೆಂಡತಿ ಎಷ್ಟು ದಿವಸ ಅಂತ ಕೂಲಿ ಮಾಡೋಕ್ಕಾಗುತ್ತೆ? ಎಲ್ಲರೂ ಶ್ರೀಮಂತರ ಇದ್ದೀರಾ ಇಲ್ಲಿ? ಇಲ್ಲ ಯಾರಾದರೂ ಶ್ರೀಮಂತರು ಇದ್ದೀರಾ ಅಂದರೆ ಹೇಳ್ರಿ, ಓಕೆ ಬಿಡಪ್ಪ ಅವ್ರ ಮನೇಲಿ ದುಡ್ಡಿದೆ ಏನೋ ನಡೆಯುತ್ತೆ. ಎಲ್ಲ ಬಡವರೇ ಕೂಲಿ ಮಾಡೋರೇ ಅಲ್ವಾ? ಇನ್ನೂ ಕಷ್ಟಕ್ಕೆ ಸಿಗಾಕೊಬೇಕಾ? ಹಾಗಾಗಿ ಇವತ್ತು ನೀವು ಇದನ್ನು ಪ್ರತಿಯೊಬ್ಬರು ಮಾಡಬೇಕು. ನೀವು ಮಾಡಿದ್ರಿ ಅಂದರೆ ನಿಮ್ಮ ಫ್ಯಾಮಿಲಿನ ನೀವು ಸೆಕ್ಯೂರ್ ಮಾಡ್ಕೊಂಡ್ರಿ ಅಂತ ಅರ್ಥ. ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಇವತ್ತು ನೀವು ಖರ್ಚು ಮಾಡ್ತೀರ ನಿಮ್ಮ ಮನೆಯವ್ರ ಹತ್ರ, ಒಂದು ವರ್ಷ ಆರಾಮಾಗಿರ್ಬೋದು. ಏನೇ ಹೆಚ್ಚು ಕಮ್ಮಿ ಆದ್ರೂ ನಿಮಗೆ ಅಮೌಂಟ್ ಬರುತ್ತೆ. ಮಾಡ್ತೀರಾ ಅಲ್ವಾ? ಯಾರು ಮಾಡಲ್ಲ?
ದಯವಿಟ್ಟು ಅಮ್ಮ, ಯಾಕಂದರೆ ನಿಮ್ಮ ಮಾಂಗಲ್ಯಕ್ಕೆ ನೀವು ಎಷ್ಟು ಗೌರವ ಕೊಡ್ತೀರಾ. ನಮ್ಮ ಹಿಂದೂ ಸಂಸ್ಕೃತಿಲಿ ಹೆಣ್ಮಕ್ಳು ಗಂಡನಿಗೆ ಅಷ್ಟೇ ದೇವ್ರ ಸ್ಥಾನ ಕೊಟ್ಟಿದ್ದೀರಾ ಅಲ್ವಾ? ಅವ್ರು ಸೇಫ್ಟಿಯಾಗಿರಬೇಕು ಅಂದರೆ ಇನ್ನೂ ಒಂದು ಹೆಲ್ಮೆಟ್ ಹಾಕೊಂಡು ಹೋಗೋಕೆ ಹೇಳಿ ಅಲ್ವಾ? ಮೇಯ್ನ್ ಹೆಲ್ಮೆಟ್ ಹಾಕ್ಕೊಬೇಕು. ಎಷ್ಟೊಂದು ಜನ ನೋಡಿರ್ತಾರೆ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಲ್ಲ. ನಾವೇನಾದರೂ ದೇವ್ರ ದೇವ್ರಿಗಿದೆ, ಯಾಕಂದರೆ ಗಣೇಶ ಇದಾರಲ್ಲ, ಅವ್ರಿಗೆ ಆಪ್ಷನ್ ಇತ್ತು, ತಲೆ ಹೋದ್ರೂ ಅವರಪ್ಪ ಇನ್ನೊಂದು ತಲೆ ತೊಗೊಂಬಂದು ಫಿಕ್ಸ್ ಮಾಡಿಕೊಟ್ರು. ನಮಗಿದೆಯಾ? ಇವತ್ತು ನನಗೆ ಈ ತಲೆ ಬೇಡಪ್ಪ ತೆಗ್ದ್ಬಿಡ್ತೀನಿ, ಇನ್ನೊಂದು ತಲೆ ತೊಗೊಳ್ಳೋಣ ಅಂತ. ಒಬ್ಬ ಮನುಷ್ಯನಿಗೆ ಕುತ್ತಿಗೆಯಿಂದ ಕೆಳಗಡೆ ಏನೇ ಏಟಾಗಲಿ, ಕೈ ಮುರಿದೋಗ್ಲಿ ಕಾಲು ಮುರಿದೋಗ್ಲಿ ಬದುಕ್ತಾನೆ, ಮತ್ತೆ ರೆಡಿ ಮಾಡ್ಬೋದು, ರಿಪೇರಿ ಮಾಡ್ಬೋದು, ಏನು ಬೇಕಾ ಪಾರ್ಟ್ಸ್ ಚೇಂಜ್ ಮಾಡ್ಬೋದು, ರೆಡಿ ಮಾಡ್ಬೋದು. ಅದೇ ಒಂದು ಸರ್ತಿ ಒಬ್ಬ ಮನುಷ್ಯನಿಗೆ ತಲೆಗೆ ಏಟು ಬಿದ್ದು ಮೆದುಳಲ್ಲಿ ಒಂದು ಡ್ರಾಪ್ ಏನಾದರೂ ಬ್ಲಡ್ ಲೀಕ್ ಆಯಿತು ಅಂದರೆ ಮನುಷ್ಯ ಸಾಯ್ತಾನೆ. ಗೊತ್ತಿದೆಯಾ ನಿಮಗಿದು? ಒಂದು ನಿಮಿಷ ಕೇಳಿ, ಲಾಸ್ಟು, ಇನ್ನು ಜಾಸ್ತಿ ಮಾತಾಡೋದಿಲ್ಲ. ತಲೆಗೆ ಏಟು ಬಿದ್ದು ಬದುಕಿರೋ ಚಾನ್ಸಸ್ ಎಲ್ಲೂ ಇಲ್ಲ. ಸೊ ನಾವು ಫಸ್ಟು ನಮ್ಮ ತಲೆನ ಕಾಪಾಡ್ಕೊಬೇಕು. ನಮ್ಮ ತಲೆ ಕಾಪಾಡ್ಕೊಬೇಕು ಅಂದರೆ ಹೆಲ್ಮೆಟ್ ಹಾಕಬೇಕು. ಅದನ್ನು ಮಾಡ್ತೀರಾ? ಇದೆರಡು ಕೆಲಸ ನೀವು ಮಾಡಿ, ನೆಕ್ಸ್ಟ್ ಏನೇ ಆಗಲಿ ಪ್ರಾಬ್ಲಮ್ ಆಗಲ್ಲ. ಮಾಡ್ತೀರಾ ಅಲ್ವಾ? ಓಕೆ, ನಿಮ್ಗೇನಾದ್ರು ಡೌಟ್ಸ್ ಇದೆಯಾ? ಇದ್ರೆ ಕೇಳ್ಬೋದು. ಯಾಕಂದರೆ ಎಲ್ಲರೂ ನೀವೆಲ್ಲ ಸ್ಟೇಷನಿಗೆ ಬರೋಕ್ಕಾಗಲ್ಲ, ಮತ್ತು ನಿಮ್ಮಲ್ಲಿ ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ, ಡೌಟ್ಸ್ ಇರುತ್ತೆ, ಕೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲರೂ ಸ್ಟೇಷನಿಗೆ ಬರಲ್ಲ. ಈಗ ನಾವೇ ಬಂದಿದ್ದೀವಿ ನಿಮ್ಮ ಹತ್ರ. ನಿಮ್ಗೇನಾದರೂ ಡೌಟ್ಸ್ ಇದ್ದು ಏನಾದರೂ ಕ್ಲಾರಿಫಿಕೇಷನ್ ಬೇಕಿದ್ರೆ ಕೇಳ್ಬೋದು. ನಾವು ಪೊಲೀಸರು ಬೇರೆ ಗ್ರಹದಿಂದನೋ ಅಥವಾ ಬೇರೆ ದೇಶದಿಂದನೋ ಬಂದಿಲ್ಲ. ನಾವು ನಿಮ್ಮಂಗೆ ಮನುಷ್ಯರು, ನಿಮ್ಮಂಗೆ ರೈತರ ಮಕ್ಕಳು, ನಿಮ್ಮಂಗೆ ನಾವು. ಈಗ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಕೇಸ್ ಹಾಕ್ತಾ ಇರ್ತೀವಿ, ಏನಂತ ಅನ್ಕೊಂಡು ಹೋಗ್ತೀರಾ? ಪರವಾಗಿಲ್ಲ ಹೇಳಿ. ಪೊಲೀಸರು ಮಾಡೋ ಕೆಲಸ ಎಲ್ಲ ನಿಂತ್ಕೊಂಡು ಕೇಸ್ ಹಾಕ್ತಾವ್ರೆ ಅಂತ ಅಲ್ವಾ? ವಸ್ತು ಇಂಪಾರ್ಟೆಂಟಾ, ವೇ ಜೀವ ಇಂಪಾರ್ಟೆಂಟಾ ಅಲ್ವಾ? ಅದಕ್ಕೋಸ್ಕರ ಅಷ್ಟೇ ನಾವು ಮಾಡ್ತಿರೋದು, ಒಂದು ಅವೇರ್ನೆಸ್ ಅಷ್ಟೇ. ನೀವು ಕಟ್ಟೋ ದುಡ್ಡು ನಮ್ಗೆ ಯಾರಿಗೂ ಬರೋದಿಲ್ಲ, ಸರ್ಕಾರಕ್ಕೆ ಹೋಗುತ್ತೆ. ಒಂದು ಅವೇರ್ನೆಸ್ ಪ್ರೋಗ್ರಾಮ್. ಈಗ ಒಂದು ನಾಲ್ಕು ಜನ ಹಿಡಿದು ಕೇಸ್ ಹಾಕ್ತೀವಿ, ಅವನ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ ಅಂದಾಗ ನೆಕ್ಸ್ಟ್ ಅವ್ರು ಎಚ್ಚೆತ್ಕೊಳ್ತಾರೆ ಅಂತ ಅಷ್ಟೇ, ಆಯಿತಾ? ಜೀವ ಇಂಪಾರ್ಟೆಂಟು. ವಸ್ತುನ ದುಡ್ಡನ್ನ ಎಷ್ಟು ನಾವಿದ್ರೆ ಎಷ್ಟು ಬೇಕಾ ಸಂಪಾದನೆ ಮಾಡ್ಬೋದಲ್ವಾ? ಮನುಷ್ಯ ಇದ್ರೆ ತಾನೇ ಸಂಪಾದನೆ ಮಾಡೋಕ್ಕೆ, ಮನುಷ್ಯನೇ ಇಲ್ಲ ಅಂದರೆ ಅಲ್ವಾ? ನಾವು ಯಾವುದೇ ಗಾಡಿ ಎತ್ಕೊಂಡು ರೋಡಿಗೆ ಬರ್ತೀವಿ ಅಂದರೆ ಸೊ ಅದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಖುಷಿ ಆಯಿತು ಇಷ್ಟು ಜನ ಹೆಣ್ಮಕ್ಳನ್ನ ನೋಡಿ. ನಿಮ್ಮ ಮಕ್ಕಳನ್ನು ಓದಿಸಿ, ಚೆನ್ನಾಗಿ ಓದಿಸಿ, ಯಾರೂ ಆಸ್ತಿ ಮಾಡಬೇಡಿ. ಹೇಳ್ತೀನಿ ಕೇಳಿ, ಆಸ್ತಿ ಮಾಡಬೇಡಿ. ನೀವು ಇರೋಷ್ಟು ದಿವಸ ನೀವು ಚೆನ್ನಾಗಿರಿ, ಮಕ್ಕಳನ್ನು ಓದಿಸಿ. ನೀವು ಮಾಡೋ ಆಸ್ತಿ ಅದೇನೆ. ಏನು ನಿಮ್ಮ ಮಕ್ಳಿಗೆ ಓದಿಸಿ ವಿದ್ಯೆ ಕೊಡ್ತೀರೋ ಅದೇ ಅವ್ರ ಆಸ್ತಿ. ಹತ್ತು ಎಕರೆ ಜಮೀನು ಮಾಡಿದ್ದೀನಿ ಬಿಡು, ನನ್ನ ಮಗ ದುಡ್ಕೊಂಡು ತಿಂತಾನೆ ಅಲ್ಲ. ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ, ಅವನು ಒಬ್ಬ ಒಳ್ಳೆ ಸಮಾಜಕ್ಕೆ ಒಳ್ಳೆ ಮನುಷ್ಯ ಆಗ್ತಾನೆ.
ನೋಡಿ, ನಮ್ಮಲ್ಲೂ ಹೆಣ್ಮಕ್ಳಿದಾರೆಲ್ಲ ಪೊಲೀಸ್ ಇಲಾಖೆಗೆ ಬಂದವರೆ, ಸೇರಿಸಿ. ಪೊಲೀಸ್ ಇಲಾಖೆ ಅಂತಿಲ್ಲ, ತುಂಬ ಇಲಾಖೆಗಳಿದ್ದಾವೆ, ತುಂಬ ಗೌರ್ಮೆಂಟ್ ಜಾಬ್ಸು ಖಾಲಿ ಇದ್ದಾವೆ. ನಮ್ಮ ಪೊಲೀಸಲ್ಲೇ ವೇಕೆನ್ಸಿ ಇದೆ, ಯಾರೂ ಬರ್ತಾ ಇಲ್ಲ. ಹಾಗಾಗಿ ಓದಿಸಿ ಮಕ್ಕಳನ್ನ ಒಳ್ಳೆ ಕೆಲಸಕ್ಕೆ ಸೇರಿಸಿ, ಆಸ್ತಿ ಅಂತೂ ಮಾಡಬೇಡಿ, ನೀವಿರೋಷ್ಟು ದಿವಸ ಚೆನ್ನಾಗಿರಿ. ಓದಿಸ್ತೀರಲ್ವ ಮಕ್ಕಳನ್ನ? Thank you ಎಲ್ಲರಿಗೂ.